ಗೆಳೆಯರೆ, ನಾವಿವತ್ತು ನಮ್ಮ ಫೋನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸನ್ ಡೈರೆಕ್ಟ್ ಆ್ಯಪ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಸನ್ ಡೈರೆಕ್ಟ್ ಆ್ಯಪ್ನಲ್ಲಿ ನೀವು ಯಾವುದೇ ರೀತಿಯಲ್ಲಿ ರಿಚಾರ್ಜ್ಗೆ ಸಂಬಂಧಪಟ್ಟಂತೆ, ಹೊಸ ಚಾನಲ್ಗಳನ್ನ ಆ್ಯಡ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ಸ್ಗಳನ್ನ ಪಡ್ಕೋತೀರಿ. ಆ ಒಂದು ಆ್ಯಪ್ನ ಈ ರೀತಿ ಪ್ಲೇಸ್ಟೋರ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಓಪನ್ ಮಾಡಿ ಏನೇನು ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕಸ್ಟಮರ್ ಐಡಿ ಅಥವಾ ನಿಮ್ಮ ಒಂದು ಸ್ಮಾರ್ಟ್ ಕಾರ್ಡ್ ನಂಬರ್ ಅಥವಾ ಫೋನ್ ನಂಬರ್ ಮೂರರಲ್ಲಿ ಒಂದು ಯಾವುದಾದ್ರೂ ಇಲ್ಲಿ ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಇಲ್ಲಿ ಪಾಸ್ವರ್ಡ್ ನಿಮ್ಮ ಹತ್ರ ಇದ್ದರೆ ಪಾಸ್ವರ್ಡ್ನ ಹಾಕ್ಬೋದು. ನಿಮ್ಮ ಹತ್ರ ಪಾಸ್ವರ್ಡ್ ನೆನಪಿಲ್ಲ ಅಂದರೆ ಕೆಳಗಡೆ OTP ಮೂಲಕ ಲಾಗಿನ್ ಮಾಡುವಂಥ ಆಪ್ಷನ್ ಇರುತ್ತೆ, ಅದನ್ನು ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿ ನನ್ನ ಒಂದು ಸ್ಮಾರ್ಟ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ್ದೀನಿ. ಲಾಗಿನ್ ವಿತ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಆಟೋಮೆಟಿಕ್ಕಾಗಿ OTP ಬರುತ್ತೆ ಸ್ನೇಹಿತರೆ. OTP ಬಂದುಬಿಟ್ಟು OTP ತಗೊಂಡು ಅದು ಆಟೋಮೆಟಿಕ್ಕಾಗಿ ಲಾಗಿನ್ ಆಗುತ್ತೆ. ನಾವು ಇಲ್ಲಿ ಯಾವುದೇ ರೀತಿಯಲ್ಲಿ ಪಾಸ್ವರ್ಡ್ ಎಲ್ಲ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ OTP ಮೂಲಕ ಲಾಗಿನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಆ್ಯಪ್ ಲ್ಯಾಂಗ್ವೇಜನ್ನು ನಾವು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಅಪ್ಲೈ ಅಂತ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಆ್ಯಪ್ ಅನ್ನೋದು ಸಂಪೂರ್ಣವಾಗಿ ಲಾಗಿನ್ ಆಗಿದೆ. ಇಲ್ಲಿ ನೋಡ್ಬೋದು, ಮೇಲ್ಗಡೆ ನಮ್ಮ ಒಂದು ಪ್ಯಾಕ್ ಯಾವ ಒಂದು ಪ್ಯಾಕ್ ಒಂದು ಆಕ್ಟಿವ್ ಇದೆ. ನಂತರದಲ್ಲಿ ಎಕ್ಸ್ಪೈರಿ ಡೇಟ್ ಎಲ್ಲ ಬರ್ತಾ ಇದೆ. ಇಲ್ಲಿ ರಿಚಾರ್ಜ್ ಅಂತ ಕ್ಲಿಕ್ ಮಾಡಿಬಿಟ್ಟು ನಾವು ನೇರವಾಗಿ ಮರಳಿ ಅದನ್ನು ರಿಪೀಟ್ ರೀಚಾರ್ಜ್ ಅಂತ ಕ್ಲಿಕ್ ಮಾಡಿ ನೇರವಾಗಿ ರೀಚಾರ್ಜ್ ಮಾಡ್ಕೋಬೋದು. ಇಲ್ಲಾಂದರೆ ಕೆಳಗಡೆ ಇಲ್ಲಿ ಪ್ಯಾಕ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಪ್ಯಾಕ್ಗಳು. ಪ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ನಮ್ಮ ಒಂದು ಲ್ಯಾಂಗ್ವೇಜಲ್ಲಿ ಇರುವಂಥ ಯಾವ್ಯಾವ ಪ್ಯಾಕ್ ಅವೈಲೇಬಲ್ ಇದೆ, ಅದರಲ್ಲಿ ಎಕನಾಮಿ ಪ್ಯಾಕ್ ಅಂತ ಇರುತ್ತೆ, ಬೇಸಿಕ್ ಪ್ಯಾಕ್ ಅಂತ ಇರುತ್ತೆ, ಸಿಲ್ವರು, ಹೀಗೆಲ್ಲ ಬೇರೆ ಬೇರೆ ರೀತಿಯ ಪ್ಯಾಕ್ಸ್ಗಳು ಇರುತ್ತೆ. ನೋಡ್ಬೋದು, ಕನ್ನಡ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿಂದ ಕನ್ನಡವನ್ನು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇದರಲ್ಲಿ ಕನ್ನಡದಲ್ಲಿ ಸಿಲ್ವರ್ ಅಂತ ಇರುತ್ತೆ, ಎಕಾನಮಿ, ಬೇಸಿಕ್, ಹಿಂಗೆಲ್ಲ ಬೇರೆ ಬೇರೆ ರೀತಿಯ ಪ್ಯಾಕ್ಸ್ಗಳಿರುತ್ತೆ. ಅವುಗಳ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಯಾವ್ಯಾವ ಚಾನಲ್ಸ್ಗಳು ಬರುತ್ತೆ ಅಂತ ನೋಡಿ ನೀವು ಸರಿಯಾಗಿ ಆ ಒಂದು ಪ್ಯಾಕ್ಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ನೀವು ಸನ್ ಡೈರೆಕ್ಟ್ ಆ್ಯಪ್ನ ನಿಮ್ಮ ಫೋನಲ್ಲಿ ಆ್ಯಕ್ಟಿವೇಟ್ ಮಾಡ್ಕೋಬಹುದು.